ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು Day 40. ಎಸ್, 90 days ಚಾಲೆಂಜಲ್ಲಿ 40 days complete ಆಯ್ತು ನೋಡಿ. ಎಸ್, ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಿ. ನೆಕ್ಕಿಂದ ಸ್ಟಾರ್ಟ್ ಮಾಡಿ, ಸ್ಕ್ವಾಟ್ಗೆ ಎಂಡ್ ಮಾಡಿ. ಎಸ್, ಇವತ್ತು ನಾನು ಮಾಡ್ತಾ ಇರೋಂಥದ್ದು core strength exercise. Actually ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಸ್ವಲ್ಪ core strength exercise ಮಾಡ್ಕೊತೀನಿ. ಕೋರ್ ಸ್ಟ್ರೆಂತ್ ನೋಡಿ, ಇದು ಬೇಸಿಕ್ ಇರುತ್ತೆ, ಎಲ್ಲಿ ಯಾರು ಬೇಕಾದ್ರೂ ಮಾಡ್ಬೋದು, ಅಥವಾ ನಿಮ್ಮ ಫ್ರೆಂಡ್ಸ್ ಬೇಕಾದರೂ ಶೇರ್ ಮಾಡ್ಬೋದು. ಕೋರ್ ಸ್ಟ್ರೆಂತ್ ನೋಡಿದ್ದು ಯಾವ ಥರ ಮಾಡಬೇಕು ಅಂತ ಹೇಳ್ಕೊಡ್ತೀನಿ ನೋಡಿ. ಅದೇ ಓವರಾಲ್ ಕೋರ್ ಅಂದರೆ ಕೋರ್ ಸ್ಟ್ರೆಂತ್ ಇರಬೇಕು ನೋಡಿ, ಎಲ್ಲ ಇರಬೇಕು ನೋಡಿ. ಕಾರ್ಡಿಯೋ ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಯಾವಾಗಲೂ ಹೇಳ್ತಿರ್ತೀನಿ, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಎಲ್ಲ ಇರಬೇಕು ನೋಡಿ. ಅದ್ರ ಜೊತೆಗೆ ಈಗ ಕೋರ್ ಸ್ಟ್ರೆಂತ್ ಇರಬೇಕು, ಒಬ್ಲಿಕ್ ಇರಬೇಕು, ಓವರಾಲ್ ಬಾಡಿ ಫಿಟ್ಟಾಗಿರಬೇಕು ನೋಡಿ. ಇವತ್ತು ನಾನು ನಿಮಗೆ ಕೋರ್ ಸ್ಟ್ರೆಂತ್ ಎಕ್ಸಸೈಸ್ ಹೇಳ್ಕೊಡ್ತೀನಿ. ಕೋರ್ನ ಸ್ಟ್ರೆಂತ್ ಇರಬೇಕು ನೋಡಿ. ತುಂಬ ಜನ ಕೋರ್ ಎಕ್ಸಸೈಸ್ ಮಾಡೋದಿಲ್ಲ, ದಯವಿಟ್ಟು ಕೋರ್ ಸ್ಟ್ರೆಂತ್ ಎಕ್ಸಸೈಸ್ ಕೂಡ ಸ್ಟಾರ್ಟ್ ಮಾಡಿ. ವೀಕ್ಲಿ ಮಾಡ್ತಾ ಇರೋ ಅವಾಗ. ಅದ್ರ ಹಿಂದಿನ ದಿನ ಚೆಸ್ಟು ಬ್ಯಾಕ್ ಮಾಡಿ ಪೇನ್ ಎಲ್ಲ ಇದೆ ನೋಡಿ, ಚೆಸ್ಟು ಟ್ರೈಸೆಪ್ಸ್ ಎಲ್ಲ ಮಾಡಿ. ಎಸ್, ಕೋರ್ ಸ್ಟ್ರೆಂತ್ ಎಕ್ಸಸೈಸು ಮಾಡಿಸ್ತೀನಿ ಇವತ್ತು. ಒಬ್ಲಿಕ್ ಅಂದರೆ ಫ್ರೀ ಎಲ್ಲ ಮಾಡ್ಕೋಬೇಕು. ಓವರಾಲ್ ಸ್ಟ್ರೆಂತ್ ನಾವು ನಾನು ಹೇಳ್ತಿರ್ತೀನಿ ಯಾವಾಗಲೂ, ಓವರಾಲ್ ಫಿಟ್ಟಾಗಿರ್ಬೇಕು ನೋಡಿ. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ. ಯಾವಾಗಲೂ ಹೇಳ್ತಾ ಇರ್ತೀನಿ ನೋಡಿ, ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ. ಎಸ್, ಆರೋಗ್ಯಕರ ಆಹಾರ ತಿನ್ನಿ, ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸಿ, ಒಳ್ಳೆ ಕೆಲಸಗಳು ಮಾಡಿ. ಎಸ್, ಸ್ಕ್ವಾಟ್ ಮಾಡ್ಬೇಕು ನೋಡಿ ಯಾವಾಗಲೂ. ಇನ್ಕ್ಲೂಡ್ ಫ್ರೀ ಎಕ್ಸಸೈಸಲ್ಲೂ ಸ್ಕ್ವಾಟ್ ಆ್ಯಡ್ ಆಗಿರ್ಬೇಕು ನೋಡಿ. ಎವ್ರಿಡೇ ಒಂದು 15 20 15 15 2 ಸೆಟ್ ಮಾಡಿದರೆ ಸಾಕು ನೋಡಿ. ಹ್ಯಾಮ್ಸ್ಟ್ರಿಂಗ್, ಗ್ಲೂಟ್ಸ್, ಕ್ವಾಡ್ರಿಸೆಪ್ಸ್ ಎಲ್ಲ ವರ್ಕ್ ಆಗುತ್ತೆ ನೋಡಿ. ಆ್ಯಕ್ಚುಲಿ ಯೂಶ್ವಲಿ ಓವರಾಲ್ ಬಾಡಿ ಅಂದರೆ ಲೋವರ್ ಬಾಡಿ ಮಾಡಿದಾಗ ಸ್ಟ್ಯಾಮಿನಾ ಸ್ಟ್ರೆಂತ್ ಚೆನ್ನಾಗಿ ಬಿಲ್ಡ್ ಆಗುತ್ತೆ ನೋಡಿ. ಅದಾದ ನಂತರ ಸ್ಕ್ವಾಟ್ ಆದ ನಂತರ ಹೋಲ್ಡ್ ಕೂಡ ಮಾಡಿ. ಎಸ್, ಕೋರ್ ಸ್ಟ್ರೆಂತ್ ಎಕ್ಸಸೈಸ್ ನೋಡಿ ಇವತ್ತು. ಕೋರ್ ಸ್ಟ್ರೆಂತಲ್ಲಿ ಫಸ್ಟ್ ಬಂದುಬಿಟ್ಟು ಯಾವಾಗಲೂ ಯೂಶ್ವಲಿ ನೀವು ನ್ಯಾಪ್ಕಿನ್ ಇದ್ದರೆ ಯೂಸ್ ಮಾಡ್ಕೊಳ್ಳಿ ಅಥವಾ ಮ್ಯಾಟ್ನ ಕ್ಲೀನ್ ಮಾಡ್ಕೊಳ್ಳಿ, ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು. ಎಸ್, ಫಸ್ಟ್ ನೋಡಿ ಪ್ಲ್ಯಾಂಕ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಇಟ್ಕೊಂಡಿರ್ಬೇಕು ನೋಡಿ. ಗ್ಲೂಟ್ ಸ್ಕ್ವೀಸ್ ಮಾಡ್ಕೋಬೇಕು, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ಬ್ರೀತ್ ನಾರ್ಮಲ್ ಮಾಡಿ, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಹಿಂಗೆ ಗ್ಲೂಟ್ ಸ್ಕ್ವೀಸ್ ಇರ್ಬೇಕು, ಮೇಲೆ ಎತ್ಕೊಳ್ಳೋದು ಆ ಥರ ಎಲ್ಲ ಮಾಡೋಕೆ ಹೋಗ್ಬಿಡಿ ನೋಡಿ. ಶೋಲ್ಡರು, ಎಲ್ಬೋ, ರಿಸ್ಟ್ ಆಗಿರ್ಬೇಕು ನೋಡಿ, ಕರೆಕ್ಟಾಗಿರುತ್ತೆ ಅವಾಗ. ಆ ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ, ಬ್ರೀತ್ ನಾರ್ಮಲ್ ಇರಲಿ, ಓವರಾಲ್ ಫಿಟ್ಟಾಗಿರ್ಬೇಕು ನೋಡಿ ಯಾವಾಗಲೂ. ಕೋರ್ ಒಂದೇ ನನಗೆ ವೀಕು ಅಂದರೆ ಅದು ಅದೇ ನೋಡಿ, ಫ್ಯಾಟ್ನ ಪರ್ಟಿಕ್ಯುಲರಾಗಿ ಮಸಲ್ ಪರ್ಟಿಕ್ಯುಲರ್ ಯಾವುದಕ್ಕೆ ಮಾಡ್ಬೇಕನ್ನೋದು ಗೊತ್ತಿರ್ಬೇಕು ನೋಡಿ ನಮಗೆ. ತುಂಬ ಜನ ನೋಡಿ ಕೋರೇ ಮಾಡಲ್ಲ. ಅಂದರೆ ಯೂಶ್ವಲಿ ಇವಾಗ ಕಾರ್ಡಿಯೋ ಮಾಡ್ತೀವಲ್ಲ ಬಿಡಿ ಸರ್, ಕಾರ್ಡಿಯೋ ಮಾಡಿದಾಗೆಲ್ಲ ಹೋಗುತ್ತೆ ನಿಮಗೆ, ಮಸಲ್ ಲಾಸ್ ಆಗುತ್ತೆ, ಫ್ಯಾಟ್ ಲಾಸ್ ಆಗುತ್ತೆ, ಎಲ್ಲ ಹೋಗುತ್ತೆ. ಬಟ್ ಅದ್ರ ಜೊತೆ ಪ್ರೋಟೀನ್ ಇಟ್ಕೊಂಡ್ಬಿಟ್ರೆ ಮಸಲ್ ಮಾಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಪರ್ಟಿಕ್ಯುಲರ್ ಮಾಡ್ಬೇಕು. ಇವಾಗ ಬೈಸೆಪ್ಸ್ ನೋಡಿ, ಬೈಸೆಪ್ಸ್ ಮಾಡಿದಾಗ ಬೈಸೆಪ್ ಮಸಲ್ ಕಾನ್ಸಂಟ್ರೇಟ್ ಮಾಡ್ತೀವಿ, ಟ್ರೈಸೆಪ್ ಮಾಡಿದ್ರೆ ಟ್ರೈಸೆಪ್ ಮಸಲ್ ಮೇಲೆ, ಆ ಥರ ಯಾವ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಅಂದರೆ ಎಲ್ಲ ಮಸಲ್ ಮೇಲೂ ಫೋಕಸ್ ಅಂದರೆ ಎಲ್ಲ ಮಾಡಬೇಕು ನೋಡಿ. ಟಾರ್ಗೆಟ್ ಇವಾಗ ಕೋರ್ ಮೇಲೇ ನೋಡಿ ಇವತ್ತು ಆ ಥರ ಇರಬೇಕು.
ಓವರಾಲ್ ಫಿಟ್ ಆಗಿರಬೇಕು, ಎಷ್ಟಾಗುತ್ತೆ ಅಷ್ಟು ಮಾಡಿ. ಲಾಸ್ಟ್ ಟೈಮ್ ಈ ವಿಡಿಯೋದಲ್ಲಿ core strength exercise ಹೇಳ್ತಾ ಇದ್ದೆ ನೋಡಿ, ವರ್ಲ್ಡ್ ರೆಕಾರ್ಡ್ ಎಷ್ಟಿದೆ ಹೇಳಿ, 9 hour 30 minutes heavy. First exercise ಬಂದುಬಿಟ್ಟು ಪ್ಲ್ಯಾಂಕು, ಸೆಕೆಂಡ್ ಎಕ್ಸಸೈಸ್ ಬಂದುಬಿಟ್ಟು ನೋಡಿ ಸೈಡ್ ಪ್ಲ್ಯಾಂಕ್ ನೋಡಿ. ಇದು ಬೇಸಿಕ್ core strength exercise, ಎಲ್ಲರೂ ಮಾಡ್ಬೋದು ನೋಡಿ ನೀವು. ಬೇಸಿಕ್ core strength exercise ಇದು. ನಿಮಗೆ ನೆಕ್ಸ್ಟ್ ಲೆವೆಲ್ ಬೇಕಂದ್ರೆ ನೆಕ್ಸ್ಟ್ ಲೆವೆಲ್ ವೀಡಿಯೋದಲ್ಲಿ ಇದೆ, ಹಳೆ ವೀಡಿಯೋದಲ್ಲಿ ನೋಡಿ. ಆ ಥರ ಒಂದೊಂದು ಲೆವೆಲ್ ಇನ್ಕ್ರೀಸ್ ಆಗ್ತಾ ಹೋಗಬೇಕು, ಒಂದೇ ಲೆವೆಲ್ ಇರೋ 4 to 5 weeks ಒಂದು ಎಕ್ಸಸೈಸ್ ಮಾಡಬೇಕು, ಅದಾದ ನಂತರ ಚೇಂಜ್ ಮಾಡ್ಕೋಬೇಕು ನೋಡಿ. ಫಸ್ಟ್ ಬಂದುಬಿಟ್ಟು ಪ್ಲ್ಯಾಂಕ್ ಎಕ್ಸಸೈಸ್ ನೋಡಿ, ಸೆಕೆಂಡ್ ಬಂದುಬಿಟ್ಟು ಸೈಡ್ ಪ್ಲ್ಯಾಂಕ್ ನೋಡಿ. ಕರೆಕ್ಟಾಗಿ ಇಟ್ಕೊಂಡಿರಬೇಕು, ಶೋಲ್ಡರು ಎಲ್ಬೋ ಆಗಿರ್ಬೇಕು ನೋಡಿ. ಎಷ್ಟಾಗುತ್ತೆ ಅಷ್ಟು ಸೆಕೆಂಡ್ ಇಟ್ಕೊಳ್ಳಿ. ಎಸ್, ಥರ್ಡ್ ಎಕ್ಸಸೈಸ್, ಮೂರನೇ ಎಕ್ಸಸೈಸ್, <laughs> ಥರ್ಡ್ ಎಕ್ಸಸೈಸ್ ಬಂದುಬಿಟ್ಟು ನೋಡಿ ಕ್ಯಾಟ್ ಆ್ಯಂಡ್ ಕ್ಯಾಮೆಲ್ ನೋಡಿ. ಇದು ಬ್ರೀದ್ ಇನ್, ಇವಾಗ ಬ್ರೀದ್ ಔಟ್, ಫುಲ್ ಸ್ಟ್ರೆಚ್ ಮಾಡಬೇಕು ನೋಡಿ. ಸ್ಪೈನಲ್ ನೋಡಿ, ಹಿಂಗೆ ಸರ್ವೈಕಲ್ ಹಿಂಗೆ ಫುಲ್ ಸ್ಟ್ರೆಚ್ ಆಗಬೇಕು ಹಿಂಗೆ ನೋಡಿ. ಗುಡ್. ಫಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು ಪ್ಲ್ಯಾಂಕು, ಸೆಕೆಂಡ್ ಎಕ್ಸಸೈಸ್ ಬಂದುಬಿಟ್ಟು ಸೈಡ್ ಪ್ಲ್ಯಾಂಕು, ಥರ್ಡ್ ಎಕ್ಸಸೈಸ್ ಬಂದುಬಿಟ್ಟು ಕ್ಯಾಟ್ ಆ್ಯಂಡ್ ಕ್ಯಾಮೆಲ್ ನೋಡಿ. ಎಸ್, ಈ ಥರ ನೋಡಿ. ಆ್ಯಕ್ಚುಲಿ ನೋಡಿ, ಕ್ಯಾಟ್ ಆ್ಯಂಡ್ ಕ್ಯಾಮೆಲ್ is the best exercise. ನಿಮಗೆ ಲಾಸ್ಟ್ ವೀಡಿಯೋದಲ್ಲೂ ಹೇಳಿದ್ದೀನಿ. ಸರ್ವೈಕಲಿಂದ ಹಿಡ್ಕೊಂಡು ಸ್ಪೈನಲಿಂದ ಹಿಡ್ಕೊಂಡು ಫುಲ್ ಸ್ಟ್ರೆಚ್ ಆಗುತ್ತೆ ನೋಡಿ. ಆಮೇಲೆ ಪೆಲ್ವಿಕ್ಕು, ಲೋವರ್ ಬ್ಯಾಕ್ ಸ್ಟ್ರೆಂತ್ನಿಂಗ್ ಆಗುತ್ತೆ. ತುಂಬ ಜನಕ್ಕೆ ಲೋವರ್ ಬ್ಯಾಕ್ ಪೇನ್ ಇದೆ, ದಯವಿಟ್ಟು ಮಾಡಿ ಎಕ್ಸಸೈಸ್. ತುಂಬ ನೋಡಿ, ನಿಮ್ಗೆ ಕಂಫರ್ಟಬಲ್ ಆದಾಗ ಮಾಡಿ. ಫುಲ್ ನೋಡಿ, ಓವರಾಲ್ ಫುಲ್ ಸ್ಟ್ರೆಚ್ ಆಗುತ್ತೆ ಇದು. ಆಮೇಲೆ 8 to 9 hours work ಮಾಡ್ತಿರ್ತಾರೆ IT ಫೀಲ್ಡಲ್ಲಿ ಕೂತ್ಕೊಂಡು ಕೂತ್ಕೊಂಡು ತುಂಬ ಬೆನ್ನು ಇದ್ದಾಗ ಈ ಥರ ಎಕ್ಸಸೈಸ್ ಮಾಡಿ ಫುಲ್ ರಿಲ್ಯಾಕ್ಸ್ ಆಗುತ್ತೆ ಮತ್ತೆ ನಿಮಗೆ. ಇದು ಒಂಥರ ಮೆಡಿಸಿನ್ ಇದ್ದಂಗೆ, ಎಕ್ಸಸೈಸಲ್ಲೂ ಮೆಡಿಸಿನ್ ನೋಡಿ ಇದು. ಅದೇ ಶರಣ್ ಸರ್ ಏನೋ ಹೇಳ್ತಾಯಿದ್ರು ಅಂದರೆ, ಇದು ಯಾರಿಗೊಬ್ರು ನೋಡಿ ಹೆಂಗಿರ್ತಾರೆ ಜನಗಳು ಅಂದರೆ, ಇಲ್ಲೊಬ್ಬರು ಆಟೋದವ್ರು ಬಂದಿದ್ದರು, ಜಸ್ಟ್ ಸಾಕು ಸರ್ 150 ರೂಪಾಯಿ ಕೊಡಿ ಅಂತ ಹೇಳಿದ್ರು. ಓ 150 ರೂಪಾಯಲ್ಲಿ ಏನು ಬಿಡಿ ಸರ್ ಅಂತ ಹೇಳಿದ್ವಿ. ಅಂದರೆ ನಾವೆಲ್ಲ ಪ್ಲೇಟ್ಸ್ ಎಲ್ಲ ಡಂಬಲ್ಸ್ ಎಲ್ಲ ಎತ್ತಿಕ್ಕಿದ್ವಿ ಅಲ್ಲೆಲ್ಲ ಒಳಗಡೆ ಪ್ಲೇಟ್ಸು ಪ್ಲಸ್ ಡಂಬಲ್ಸ್ ಎಲ್ಲ ಎತ್ತಿಕ್ಕಿದ್ವಿ. ಎತ್ತಿಕ್ಕಿದ ಮೇಲೆ ಆಯಿತು ಸರ್ ಅದು ಅಂದರೆ ಅಲ್ಲಿ ಯಾರೋ ತೊಗೊಳಕ್ಕೆ ಯಾರು ಇರಲಿಲ್ವಂತೆ, ಓಕೆ ನಾನೇ ಕೊಡ್ತೀನಿ ಅಂತಂದ್ರು ಶರಣ್ ಸರು. ಈಗ ಎಷ್ಟು ಕೊಡಬೇಕಪ್ಪ ಅಂತ ಕೇಳಿದ್ರು. ಅದೇ ಟ್ಯಾಕ್ಸಿ ಎಲ್ಲ ಬಿಟ್ಟು ಒಂದು ಸ್ವಲ್ಪ ಎಷ್ಟು ಕೊಡಿ ಸರ್ ಅಂತಂದರು. ಓಕೆ. ಆಮೇಲೆ ಅಲ್ಲೋಗಿ ನೋಡಿದ್ರೆ ಒಂದು ರೇಟು. ಮನುಷ್ಯ ನಾ ಅದೇ ಅಂದ್ಕೊಂಡೆ ಸರ್ ಪರವಾಗಿಲ್ಲ ಬಿಡಿ, ಇಷ್ಟೆಲ್ಲ ಯಾರು ಕೊಡ್ತಾರೆ, ಆರಾಮಾಗಿ ಕೊಟ್ಬಿಡ್ಬೋದು ಅಂದರೆ ಪ್ರೀತಿಯಿಂದ ಕೊಡ್ತಾಯಿದ್ವಿ. ಆಮೇಲೆ ಎಕ್ಸ್ಟ್ರಾ ಕೂಡ ಕೊಟ್ಟಿದ್ದಾರೆ ಅವರು. ಆದ್ರೂ ಜನ ಒಂಥರ ನೋಡಿ ಇನ್ನೂ ಎಕ್ಸ್ಟ್ರಾ ಬೇಕು ಎಕ್ಸ್ಟ್ರಾ ಬೇಕು, ಆ ಥರ ಚೆನ್ನಾಗಿರಲ್ಲ ನೋಡಿ ಅಲ್ವಾ. ಅದೇ ಹೇಳ್ತಾಯಿದ್ರು ಏನಪ್ಪ ಇದು ಅನ್ಸ್ಬಿಡುತ್ತೆ. ಆಮೇಲೆ ಅಲ್ಲೂ ಆ್ಯಕ್ಚುಲಿ ಅಲ್ಲೂ ಇದ್ರಂತೆ, ಇವರೇನು ಹೆಲ್ಪ್ ಮಾಡಿಲ್ವಂತೆ, ಸ್ವಲ್ಪ ಜಸ್ಟ್ ಈ ಥರ ನೋಡಿ. ನಾನು ಯಾವಾಗಲೂ ಏನು ಹೇಳ್ತಾ ಇರ್ತೀನಿ ಅಂದರೆ, ನೀವು ಕಷ್ಟಪಟ್ಟರೆ ಖಂಡಿತ ದುಡ್ಡು ಕೇಳಬೇಕು, ಸುಮ್ಮ ಸುಮ್ಮನೆ ಎಲ್ಲ ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು ನೋಡಿ. ಎಷ್ಟು ಫಿಫ್ತ್ ಎಕ್ಸಸೈಸ್ ನೋಡಿ, ಫೋರ್ತ್ ಆಯಿತು, ಪ್ಲ್ಯಾಂಕ್ ಆಯಿತು, ಸೈಡ್ ಪ್ಲ್ಯಾಂಕ್ ಆಯಿತು, ಕ್ಯಾಟ್ ಆ್ಯಂಡ್ ಕ್ಯಾಮಲ್ ಆಯಿತು, ಬರ್ಡ್ ಆ್ಯಂಡ್ ಡಾಗ್ ಆಯಿತು. ಇವಾಗ ಸುಪೈನ್ 90 ಡಿಗ್ರಿ ನೋಡಿ, ಜಸ್ಟ್ ಹೋಲ್ಡ್ ಮಾಡಬೇಕು. ಬೇಸಿಕ್ ಎಕ್ಸಸೈಸ್ ನೋಡಿ, ಜಸ್ಟ್ ಹೋಲ್ಡ್ ಮಾಡಿ ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ.
ಜಸ್ಟ್ ಹೋಲ್ಡ್ ಅಷ್ಟೇ ನೋಡಿ, ಇಷ್ಟೇ. ಇದು ಬೇಸಿಕ್ ಇವೆಲ್ಲ. ಇದರ ನೆಕ್ಸ್ಟ್ ಲೆವೆಲ್ ಬೇಕಂದರೆ ಹಳೆ ವಿಡಿಯೋದಲ್ಲಿದೆ, ಇನ್ನೂ ಬೇರೆ ಬೇರೆ ಹೇಳ್ಕೊಡ್ತಿರ್ತೀನಿ ನಾನು. ಯಾಕಂದರೆ ಇದು ಬೇಸಿಕ್ ಸ್ವಲ್ಪ ಮಾಡ್ತಾಯಿದ್ದೆ, ಏನಕ್ಕಂದರೆ ನೆಗಡಿ ಬಂದುಬಿಟ್ಟಿತ್ತು, ಬಟ್ ಆಗ್ತಾಯಿಲ್ಲ ಅದು ತುಂಬ ಅನ್ಕಂಫರ್ಟಬಲ್, ಅನ್ಹೆಲ್ದಿ ಸ್ವಲ್ಪ. ಓಕೆ, ಎಸ್, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರಲ್ಲ. ನೆಕ್ಸ್ಟ್ ನೋಡಿ, ಎಸ್, ಸುಪೈನ್ 90 ಡಿಗ್ರಿ ಆಯಿತು. ನೆಕ್ಸ್ಟ್ ಬಂದುಬಿಟ್ಟು ಅದೇ ಸುಪೈನ್ 90 ಡಿಗ್ರಿಯಲ್ಲಿ ಒನ್ ಲೆಗ್ ಸ್ಟ್ರೆಚ್ ಆಗಿರ್ಬೇಕು ನೋಡಿ. ಒನ್ ಲೆಗ್ ಸ್ಟ್ರೆಚ್, ಮಧ್ಯದಲ್ಲಿ ಕರ್ವ್ ಮಾಡ್ಕೊಬಂದು, ಕೆಳಗಿದ್ದರೆ ಅದು ಆರ್ಚ್ ಆಗಿಬಿಡುತ್ತೆ, ಮಧ್ಯದಲ್ಲಿ ಕರ್ವ್ ರೌಂಡ್ ಆಗಿಬಿಡುತ್ತೆ ನೋಡಿ. ಎಸ್, ಸ್ಟ್ರೆಚ್ ಮಾಡ್ಕೊಳ್ಳಿ, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಬ್ರೀದ್ ನಾರ್ಮಲ್ ಮಾಡ್ಕೊಳ್ಳಿ. ಯಾವಾಗಲೂ ನಿಮ್ಮ ಕೋರ್ ಅಂದರೆ ಫೇಲ್ಯೂರ್ ಆಗಬೇಕು ನೋಡಿ. ಎಸ್, ಪ್ಲ್ಯಾಂಕ್ ಆಯಿತು, ಸೈಡ್ ಪ್ಲ್ಯಾಂಕ್ ಆಯಿತು, ಕ್ಯಾಟ್ ಆ್ಯಂಡ್ ಕ್ಯಾಮಲ್ ಆಯಿತು, ಬರ್ಡ್ ಆ್ಯಂಡ್ ಡಾಗ್ ಆಯಿತು, ಸುಪೈನ್ 90 ಡಿಗ್ರಿ ಆಯಿತು, ಒನ್ ಲೆಗ್ ಅದರಲ್ಲಿ ಸ್ಟ್ರೆಚ್ ಆಯಿತು. ಅದರಲ್ಲಿ ಒನ್ ಲೆಗ್ ಮೂಮೆಂಟ್ ನೋಡಿ, ಒನ್ ಲೆಗ್ ಮೂಮೆಂಟ್ ಮಾಡಬೇಕು ನೋಡಿ. ಎಸ್, ಫಸ್ಟ್ ರೈಟ್ ಲೆಗ್ ಮಾಡ್ಕೋಬೇಕು, 15 to 20 ಮಾಡ್ಕೊಳ್ಳಿ. ಅಥವಾ ಆನಂತರ ಲೆಫ್ಟ್ ಲೆಗ್ ಮಾಡ್ಕೊಳ್ಳಿ. ಎಸ್, ಆ ಕಡೆ ನೋಡಿ. ಅದೇ ಹೇಳ್ತಾ ಇದ್ದೆ ನೋಡಿ, ಜನಗಳು ಅದೇ ಸರ್ ಮತ್ತೆ ಹೇಳ್ತಾಯಿದ್ರು. ಈ ಥರ ನೋಡಿ, ನಾವೊಂದು ಹೇಳ್ತಿರ್ತೀವಿ, ಅವರೊಂದು ಹೇಳ್ತಾ ಇರ್ತಾರೆ, ತುಂಬ ಬೇಜಾರಾಗೋಯ್ತು ಅದು. ಪ್ರೀತಿಯಿಂದ ಎಕ್ಸ್ಟ್ರಾ ಕೊಟ್ರು ಇನ್ನೂ ಬೇಕು ಬೇಕು ಅಂದರೆ ಇದು ಏನು ಹೇಳ್ಬೇಕು ಹೇಳಿ. ನಾನು ಹೇಳ್ತಾ ಇರೋದು ಏನು ಹೇಳ್ತಿರ್ತೀನಿ ನೋಡಿ, ನೀವು ಕಷ್ಟಪಟ್ಟಿದ್ದಕ್ಕೆ ಖಂಡಿತ ಕೇಳಬೇಕು, ಅದು ಅತಿಯಾಗಿಯೇ ಇರಬಾರ್ದು. ನೀವು ಒಂದು ರೇಟ್ ಅಂತ ಫಿಕ್ಸ್ ಮಾಡಿದ್ಮೇಲೆ ಅಷ್ಟು ಇರಬೇಕು. ಮುಂಚೆನೇ ಹೇಳ್ಬಿಡ್ಬೇಕು ಏನೇ ಇದ್ರೂ ಅಲ್ವಾ. ಆಮೇಲೆ ಅದು ಎಕ್ಸ್ಟ್ರಾ ಕೂಡ ಕೊಟ್ಟಿದ್ದಾರೆ, ಆಮೇಲೆ ಇನ್ನೂ ಮತ್ತೆ ಓಕೆಪ್ಪ ಫೈನ್, ಇನ್ನೂ ಸ್ವಲ್ಪ ಎಕ್ಸ್ಟ್ರಾನೇ ಕೊಡ್ತೀನಿ ಅಂತ ಹೇಳಿದರು. ಬಟ್ ಆದರೂ ಈ ಥರ ನೋಡಿ. ಎಸ್, ಸೂಪರ್ ಮ್ಯಾನ್ ನೋಡಿದ್ದು, both hand both leg full stretch ಆಗಿರಬೇಕು ಈ ಥರ ನೋಡಿ. ಎಸ್, 8 ಎಕ್ಸಸೈಸ್ ಮಾಡಬೇಕು ನೋಡಿ core strength ಎಕ್ಸಸೈಸಲ್ಲಿ. Plank, side plank, cat and camel, bird and dog, supine 90 degree, supine 90 degree, one leg stretch ಮಾಡಬೇಕು, ಅದರಲ್ಲೇ ಮೂಮೆಂಟ್ ಮಾಡಬೇಕು, ಒಂದು ಸೂಪರ್ ಮ್ಯಾನ್ ನೋಡಿ ಅಷ್ಟೇ. ದಯವಿಟ್ಟು ಯಾವಾಗಲೂ ಹೇಳ್ತಿರ್ತೀನಿ, 4 to 5 litre water ಕುಡೀರಿ. ತುಂಬ ಜನ ನೀರು ಕುಡಿಯಲ್ಲ, ನೀರು ಕುಡಿಬೇಕು ನೋಡಿ ದಯವಿಟ್ಟು. ಕರೆಕ್ಟಾಗಿ ನ್ಯೂಟ್ರಿಷನಲ್ಲಿ ಇರಬೇಕು ನೋಡಿ, ಎಲ್ಲ ಥರ ಡಯಟು ಮಾಡಿ, junk food, oil food, added sugar ದಯವಿಟ್ಟು ಬಿಟ್ಬಿಡಿ. ಆರೋಗ್ಯಕರ ಆಹಾರ ತಿನ್ನಿ, ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ. ಅದ್ರ ಜೊತೆಗೆ 4 to 5 litre water ಕುಡೀರಿ. ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಚೆನ್ನಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಿರ್ತೀನಿ ನೋಡಿ. ಎಸ್, ಕೋರ್ ಸ್ಟ್ರೆಂತ್ ಮುಗೀತು ನೋಡಿ. ಪ್ಲ್ಯಾಂಕ್ ಆಯಿತು, ಸೈಡ್ ಪ್ಲ್ಯಾಂಕ್ ಆಯಿತು, ಕ್ಯಾಟ್ ಆ್ಯಂಡ್ ಕ್ಯಾಮಲ್ ಆಯಿತು, ಬರ್ಡ್ ಆ್ಯಂಡ್ ಡಾಗ್ ಆಯಿತು, supine 90 degree, one leg stretch ಆಯಿತು, ಅದರಲ್ಲಿ ಮೂಮೆಂಟು ಸೂಪರ್ ಮ್ಯಾನ್. ಆಮೇಲೆ ಕಾರ್ಡಿಯೋ ಎಕ್ಸಸೈಸು ಮಾಡಬೇಕು ನೋಡಿ, ಅವತ್ತು ಕಾರ್ಡಿಯೋನೇ ಇರಬೇಕು ನೋಡಿ.
ಎಸ್ ನೋಡಿ, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ಸ್ಟ್ಯಾಮಿನಾ ಅಂದರೆ ಕಾರ್ಡಿಯೋ ನೋಡಿ. ಎನಿ ಸ್ಪೀಡ್ ಎಕ್ಸಸೈಸ್ ಇದೆಯಲ್ವಾ, ಕಾರ್ಡಿಯೋ ಎಕ್ಸಸೈಸ್ ಮಾಡಬೇಕು ನೋಡಿ. ಎಸ್, ಓವರಾಲ್ ಫಿಟ್ ಆಗಿರಬೇಕು. ಎಸ್, ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಬೇಕು ನೋಡಿ. ವರ್ಕೌಟ್ ಆದ ನಂತರ ಯಾವಾಗಲೂ ಹೇಳ್ತಾ ಇರ್ತೀನಿ, ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಬೇಕು. ತುಂಬ ಜನ ಸ್ಟ್ರೆಚಿಂಗ್ ಮಾಡೋದಿಲ್ಲ ನೋಡಿ. ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಬೇಕು. ಫ್ಲೆಕ್ಸಿಬಿಲಿಟಿ ಇರಬೇಕು, ಮೊಬಿಲಿಟಿ ಇರಬೇಕು, ಬ್ಯಾಲೆನ್ಸಿಂಗ್ ಎಲ್ಲ ಥರ ಆಗಬೇಕು ನೋಡಿ. ಇವತ್ತು ಆಲ್ರೆಡಿ ಅದೇ ಹೇಳ್ತಾ ಇದ್ದೆ ನಾನು, ಹುಷಾರಿಲ್ಲ ಅಂದ್ರೆ ಊಷ್ಟ ಆಗ್ಬಿಟ್ಟಿತ್ತು ಅದು. ಆದ್ರೂ ಮಾಡ್ತಾಯಿದ್ದೀನಿ. ಅಂದರೆ ಓವರಾಲ್ ಫಿಟ್ ಆಗಿರಬೇಕು ಅಂತ. ಸ್ವಲ್ಪ ಸ್ವಲ್ಪನಾದರೂ ಎಷ್ಟಾಗುತ್ತೆ ಅಷ್ಟು ಅವತ್ತು ಮಾಡ್ಕೋಬೇಕು. ತುಂಬ ಕಷ್ಟ ಆದರೆ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ ನೋಡಿ. ನಿಮ್ಮ ಆರೋಗ್ಯ ಹಾಳಾಗಿದ್ರೆ ಅಂದರೆ ತುಂಬ ನಿಮ್ಗೆ ಅನ್ಕಂಫರ್ಟಬಲ್ ಆಗುತ್ತೆ. ಆ ಥರ ಇದ್ದಾಗ ರೆಸ್ಟ್ ಕೊಡಬೇಕು ನೋಡಿ. ಆಮೇಲೆ ತುಂಬ ಪುಷ್ ಮಾಡೋಕ್ಕೆ ಹೋಗ್ಬೇಡಿ, ಆಮೇಲೆ ಅನ್ಹೆಲ್ದಿ ನೋಡಿ ನೀವು ಅಲ್ವಾ. ನನಗೂ ಅಷ್ಟು ಓಕೆ, ಸ್ವಲ್ಪ ನೆಗಡಿ ಇತ್ತು. ನೆಗಡಿ ಇದ್ದರೆ ನೋಡಿ ಅದು ಈ ರನ್ನಿಂಗ್ ತುಂಬ ಅದು ಸ್ವಲ್ಪ ನೆಗಡಿ ಇದ್ದುಬಿಟ್ರೆ ಕಷ್ಟ ಆಗ್ಬಿಡುತ್ತೆ ನೋಡಿ ಅದು. ಎಸ್, ಓವರಾಲ್ ಫಿಟ್ ಆಗಿರಿ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ. Be positive. Thank you so much. Thank you.